aaondukshana. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ. ಅಧ್ಯಾಯ ಎಂಟು. ರಾಯರ ತಲೆಯಲ್ಲಿ ನೂರಾರು ಆಲೋಚನೆಗಳು ಓಡಾಡುತ್ತಿದ್ದವು. ಮುಳ್ಳಿನ ಮೇಲಿರುವ ಸೀರೆಯನ್ನು ಉಪಾಯವಾಗಿ ಬಿಡಿಸಿಕೊಳ್ಳುವ ಕಡೆಗೆ ಅವರ ಗಮನ ಕೇಂದ್ರೀಕೃತವಾಗಿತ್ತು. ಸತೀಶನ ವರ್ತನೆಯಿಂದ ಅವರಿಗೆ ಆಘಾತ ಉಂಟಾಗಿತ್ತು. ಆದರೆ ತಮ್ಮನ್ನು ತಾವೇ ಕಷ್ಟಪಟ್ಟು ನಿಯಂತ್ರಣ ಮಾಡಿಕೊಂಡಿದ್ದರು. ರಮೇಶ ಹೇಳುವುದರಲ್ಲಿ ಅರ್ಥವಿದೆ. ಕೋಪದ ಕೈಗೆ ಬುದ್ಧಿ ಕೊಡಬಾರದು. ಕೋಪದ ಭರಾಟೆಯಲ್ಲಿ ಹೆಚ್ಚು ಕಡಿಮೆ ಆದರೆ? ಮೊದಲೇ ಸೂಕ್ಷ್ಮ ಮನಸ್ಥಿತಿಯ ಮನುಷ್ಯ ಸತೀಶ. ಅವನ ಪ್ರೀತಿ ಪ್ರೇಮಕ್ಕೆ ಅಡ್ಡ ಬಂದರೆ ಜೀವ ಕಳೆದುಕೊಳ್ಳಲೂ ಹಿಂಜರಿಯದ ಮೂರ್ಖ. ಇದು ಮಾಧ್ಯಮಗಳಲ್ಲಿ ಪ್ರಕಟವಾದರೆ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗುತ್ತದೆ. ಸಮಾಜ ಸುಜಿಯ ಮೇಲೆ ಆರೋಪ ಹೊರಿಸುತ್ತದೆ. ಬಂಧು ಬಳಗದವರು ವಿಕೃತಾನಂದ ಪಡುತ್ತಾರೆ. ಇದರಿಂದ ಸುಜಿಯ ಭವಿಷ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಆರೋಪ ಹೊತ್ತ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡುವುದು ಸುಲಭವಲ್ಲ. ಒಂದು ಕ್ಷಣ ಬೆದರಿದ ರಾಯರು ಆಲೋಚಿಸುತ್ತಲೇ ಇದ್ದರು. ಅವರ ಮನಸ್ಸಿನಲ್ಲಿ ಏನೋ ಓಡುತ್ತಿದೆ ಎಂಬುದನ್ನು ಸೂಕ್ಷ್ಮವಾಗಿ ಗಮನಿಸಿ, ಮಾಸ್ಟರ್, ಸುಮ್ಮನೆ ಕುಳಿತರೆ ಆಗೋದಿಲ್ಲ, ನೀವು ಏನಾದರೂ ಹೇಳಿ. ಅವರ ಹಣೆಯಲ್ಲಿ ಏನು ಬರೆದಿತ್ತೋ ಅದೇ ಆಗುವುದು, ಅಸಮಾಧಾನ ವ್ಯಕ್ತಪಡಿಸಿದ ರಮೇಶ. ನೀನು ಹೇಳೋದು ಸರಿ, ಹಣೆ ಬರಹ ತಪ್ಪಿಸೋದಕ್ಕೆ ಆಗಲ್ಲ. ಹಾಗಂತ ಎಲ್ಲಾನೂ ನೋಡಿಕೊಂಡು ಸುಮ್ಮನೆ ಇರೋದಕ್ಕೂ ಆಗೋಲ್ಲ. ಬಂದಿದ್ದನ್ನು ಅನುಭವಿಸಬೇಕು. ಇದು ಒಂದು ರೀತಿಯ ಶಿಕ್ಷೆ, ನೊಂದುಕೊಂಡರು ರಾಯರು. ಅಪ್ಪನ ಮಾತು ಕೇಳಿ ಸುಜಿಗೆ ಬೇಸರವಾಯಿತು. ಅಪ್ಪ ತುಂಬ ನೊಂದುಕೊಂಡಿದ್ದಾರೆ. ಇದಕ್ಕೆ ನಾನು ಮತ್ತು ಸತೀಶ ನೇರ ಕಾರಣ. ಅಪ್ಪ ನೊಂದುಕೊಳ್ಳಬಾರದು, ಅವರ ಕ್ಷಮೆ ಕೋರಬೇಕು. ಹೀಗೆ ಹುಚ್ಚು ಕುದುರೆಯಂತೆ ಮನಸ್ಸು ಓಡುತ್ತಿತ್ತು. ಏನು ಮಾಡುವುದು? ಓದು ಮುಗಿದಿದ್ದರೆ ಇಷ್ಟೊಂದು ಆಲೋಚಿಸುವ ಅಗತ್ಯವೇ ಇರಲಿಲ್ಲ. ನಾನಾ ರೀತಿಯ ಯೋಚನೆಗಳು ಬಂದು ಹೋದವು. ಅಪ್ಪ ಅಮ್ಮನ ಪರಿಸ್ಥಿತಿಯನ್ನು ಕಂಡು ದುಃಖವಾಯಿತು. ಅಳುವುದನ್ನು ತಡೆಹಿಡಿಯಲು ಪ್ರಯತ್ನಿಸಿದಳು. ನೋವನ್ನು ನುಂಗಿಕೊಂಡು ಮೌನವಹಿಸಿದಳು. ಮೌನವಾಗಿದ್ದ ರಾಯರು ಮೌನ ಮುರಿದರು. ರಮೇಶನನ್ನು ಉದ್ದೇಶಿಸಿ, ಸತೀಶನನ್ನು ಕರೆಸು, ಅವನ ಜೊತೆ ಮಾತಾಡಬೇಕು. ಹೀಗೆ ಬಿಟ್ಟರೆ ನಮ್ಮ ಕುತ್ತಿಗೆಗೆ ಬರುತ್ತೆ. ರಾಯರ ಮಾತಿನಲ್ಲಿ ಅಸಮಾಧಾನ ತುಂಬಿ ತುಳುಕುತ್ತಿತ್ತು. ಮಾಸ್ಟರ್ ಮಾತಿಗೆ ಹೇಗೆ ಪ್ರತಿಕ್ರಿಯೆ ನೀಡಬೇಕೆಂದು ತಿಳಿಯಲಿಲ್ಲ. ಅತ್ತಿತ್ತ ನೋಡಿದ ರಮೇಶ. ಮಹಾಲಕ್ಷ್ಮಿ ಕಣ್ಣೀರು ಒರೆಸಿಕೊಳ್ಳುತ್ತಿದ್ದರು. ಸುಜಿ ತಲೆ ಬಗ್ಗಿಸಿ ಕುಳಿತಿದ್ದಳು. ರಾಯರ ಮುಖದಲ್ಲಿ ಕೋಪ ಉಕ್ಕಿತ್ತು. ರಾಯರ ಮಾತಿಗೆ ಪ್ರತಿಕ್ರಿಯೆ ನೀಡದೆ ತಲೆ ಕೆರೆದುಕೊಂಡು ಕುಳಿತಿದ್ದ ರಮೇಶ. ಒಂದು ವೇಳೆ ಸತೀಶನನ್ನು ಕರೆಸಿದರೆ ರಾಯರು ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸಬಹುದು? ತಾಳ್ಮೆಯಿಂದ ಮಾತಾಡಿದರೆ ಸರಿ, ಇಲ್ಲಾಂದರೆ ಅವರ ಸಿಟ್ಟು ಅನಾಹುತಕ್ಕೆ ಕಾರಣವಾದರೆ? ಚಿಂತೆಗೊಳಗಾದ ರಮೇಶ ರಾಯರ ಮಾತು ಹಾವಭಾವ ಗಮನಿಸುತ್ತಿದ್ದ. ರಾಯರು ಎಂದಿನಂತಿರಲಿಲ್ಲ, ಭಿನ್ನವಾಗಿ ಕಂಡುಬಂದರು. ಒಮ್ಮೊಮ್ಮೆ ತಾಳ್ಮೆಯಿಂದ ಮಾತಾಡುತ್ತಿದ್ದರೆ ಮತ್ತೊಮ್ಮೆ ತಮ್ಮ ಸಿಟ್ಟನ್ನು ಹೊರಹಾಕುತ್ತಿದ್ದರು. ಅವರನ್ನು ಅರ್ಥ ಮಾಡಿಕೊಳ್ಳಲು ಕಷ್ಟವಾಗಿತ್ತು. ಅದೇ ರೀತಿ ರಮೇಶನ ಮನಸ್ಸು ಸಹ ಹಲವಾರು ದಿಕ್ಕಿನತ್ತ ಓಡುತ್ತಿತ್ತು. ರಮೇಶ ಸುಮ್ಮನೆ ಕುಳಿತಿರುವುದನ್ನು ಗಮನಿಸಿದ ರಾಯರು ಏರು ಧ್ವನಿಯಲ್ಲಿ ಹೇಳಿದರು, ನಾನು ಕೇಳಿದ್ದು ಕೇಳಿಸಲಿಲ್ವ ರಮೇಶ? ಸತೀಶನನ್ನು ಕರೆಸು. ಅವರ ಧ್ವನಿಯಲ್ಲಿ ಆದೇಶವಿತ್ತು. ವಾಸ್ತವ ಸ್ಥಿತಿಗೆ ಮರಳಿದ ರಮೇಶ ಮುಖಾಮುಖಿ ಮಾತಾಡಿ ಪ್ರಕರಣಕ್ಕೆ ಅಂತ್ಯ ಹಾಡಲು ಆಶಿಸಿದ. ಸುಖಾಂತ್ಯವಾಗಲಿ ಎಂದು ಬಯಸಿ ಮನದಲ್ಲೇ ದೇವರಿಗೆ ಕೈಮುಗಿದ.
ಸರಿ ಮಾಸ್ಟರ್, ನಾನು ಅವನನ್ನು ಕರೆದುಕೊಂಡು ಬಂದು ನಿಮ್ಮ ಬಳಿ ಕೂರಿಸ್ತೀನಿ. ನಿಮಗೆ ಏನು ಹೇಳಬೇಕೋ ಅದನ್ನು ಹೇಳಿ, ಮನದಟ್ಟು ಮಾಡಿಸಿ. ನೀವು ನೀಡುವ ಸಲಹೆಯಿಂದ ಸತೀಶನ ಜೀವಕ್ಕೆ ಅಪಾಯವಾಗಬಾರದು. ಇದಿಷ್ಟೇ ನನ್ನ ಪ್ರಾರ್ಥನೆ ಎಂದಷ್ಟೇ ಹೇಳಿ ಸತೀಶನನ್ನು ಕರೆದುಕೊಂಡು ಬರಲು ಹೊರಟ. ಸತೀಶನನ್ನು ಭೇಟಿಯಾಗಲು ಹೆಚ್ಚು ಹೊತ್ತು ಬೇಕಿರಲಿಲ್ಲ. ಕಾರಣ, ಸಂಜೆ ಹೊತ್ತಿಗೆ ಸ್ನೇಹಿತರ ಭೇಟಿ ಹರಟೆ ಇದ್ದೇ ಇರುತ್ತಿತ್ತು. ಬೇರೆಯವರು ತಪ್ಪಿಸಿದರೂ ಸತೀಶ ಮಾತ್ರ ಪ್ರತಿನಿತ್ಯ ಬರುತ್ತಿದ್ದ. ಆ ನಿರೀಕ್ಷೆಯಿಂದಲೇ ಸತೀಶನನ್ನು ಕರೆದುಕೊಂಡು ಬರುವುದಾಗಿ ರಮೇಶ ರಾಯರಿಗೆ ಆಶ್ವಾಸನೆ ನೀಡಿದ್ದ. ರಮೇಶ ರಾಯರ ಮನೆಗೆ ಹೋಗಿರುವ ವಿಷಯವನ್ನು ಸತೀಶ ಊಹಿಸಿದ್ದ. ಆದರೆ ತನಗೇನೂ ಗೊತ್ತಿಲ್ಲವೆಂಬಂತೆ ತಾನು ರಮೇಶನಿಗಾಗಿ ಕಾಯುತ್ತಿರುವುದಾಗಿ ಸ್ನೇಹಿತರಿಗೆ ಸುಳ್ಳು ಹೇಳಿದ್ದ. ನಟೇಶ ಮತ್ತು ರಂಗ ಸತೀಶನ ಮಾತು ಕೇಳಿ, ನಮಗೆ ಹೊತ್ತಾಯಿತು, ನಾವಿನ್ನು ಹೊರಡ್ತೀವಿ, ನಾಳೆ ಸಿಕ್ಕೋಣ, ರಮೇಶನಿಗೆ ಹೇಳು ಎನ್ನುತ್ತಾ ಹೊರಟು ಹೋಗಿದ್ದರು. ಸತೀಶನಿಗೆ ತಳಮಳ. ಎಷ್ಟು ಹೊತ್ತಾದರೂ ರಮೇಶನ ಸುಳಿವೇ ಇಲ್ಲ. ನನ್ನ ರಾಯಭಾರಿಯಾಗಿ ರಾಯರ ಮನೆಗೆ ಹೋಗಿದ್ದಾನೆ. ರಾಯರು ಏನು ಹೇಳಿರಬಹುದು? ಅಳಿಯನನ್ನಾಗಿ ಸ್ವೀಕರಿಸಲು ಒಪ್ಪಿರಬಹುದೇ? ಇಲ್ಲ ಸಿಟ್ಟಿನಿಂದ ಕೂಗಾಡಿ ತಿರಸ್ಕರಿಸಿರಬಹುದೇ? ಹೀಗೆ ಯೋಚಿಸುತ್ತಾ ತನ್ನ ದೃಷ್ಟಿಯನ್ನು ದೂರದವರೆಗೂ ಹರಿಸಿದ. ದೂರದಿಂದ ರಮೇಶ ಬರುತ್ತಿರುವುದನ್ನು ಗಮನಿಸಿ ಖಚಿತಪಡಿಸಿಕೊಳ್ಳಲು ಯತ್ನಿಸಿದ. ಹೌದು, ಸ್ನೇಹಿತ ರಮೇಶ. ಕುತೂಹಲ ಇನ್ನೂ ಹೆಚ್ಚಾಯಿತು. ಹತ್ತಿರ ಬರುತ್ತಿದ್ದಂತೆ ರಮೇಶನ ಬಳಿ ಧಾವಿಸಿದ. ಹಾಯ್ ರಮೇಶ, ನಾನು ತುಂಬ ಹೊತ್ತಿನಿಂದ ನಿನಗಾಗಿ ಕಾಯ್ತಾ ಇದ್ದೀನಿ. ಎಂದಿನಂತೆ ನಟೇಶ, ರಂಗ ಬಂದಿದ್ದರು. ತುಂಬ ಹೊತ್ತು ಕಾದು ಹೋದರು. ನಾನು ಮಾತ್ರ ಇನ್ನೂ ಕಾಯ್ತಾ ಇದ್ದೀನಿ. ಸತೀಶ ಒಂದೇ ಉಸಿರಿನಲ್ಲಿ ವರದಿಯನ್ನು ಒಪ್ಪಿಸಿದ. ರಮೇಶನ ನಿರೀಕ್ಷೆ ಸುಳ್ಳಾಗಲಿಲ್ಲ. ಸತೀಶ ಕಾಯುತ್ತಿದ್ದ. ಜೊತೆಗೆ ಕುತೂಹಲ, ಆತಂಕ. ಸತೀಶನ ಕೈ ಹಿಡಿದುಕೊಂಡ ರಮೇಶ. ರಮೇಶನ ಉತ್ತರಕ್ಕೂ ಕಾಯದೆ ಸತೀಶನೇ ಪ್ರಶ್ನಿಸಿದ. ರಾಯರು ಸಿಕ್ಕಿದ್ರಾ? ನನ್ನ ಪ್ರೀತಿ ವಿಷಯ ಹೇಳಿದ್ಯಾ? ಏನಂದ್ರು? ಮದುವೆಗೆ ಒಪ್ಕೊಂಡ್ರಾ? ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳಿದ. ಸತೀಶನ ಉತ್ಸಾಹ, ಸುಜಿಯ ಮೇಲಿನ ಪ್ರೀತಿ ನೋಡಿ ಮನಸ್ಸಿನಲ್ಲಿ ಅವನ ಬಗ್ಗೆ ಅನುಕಂಪ ಮೂಡಿತು. ರಾಯರು ಸಿಟ್ಟಾದರು ಎಂದು ಹೇಳಿದರೆ ಅವನ ಮನಸ್ಸು ಹಾಳಾಗುತ್ತದೆ. ಇಲ್ಲ ಸಲ್ಲದ ಯೋಚನೆ ಮಾಡುತ್ತಾನೆ. ಅವನು ಖುಷಿಯಾಗಿರಬೇಕು ಎಂದು ಯೋಚಿಸಿ ಹೇಳಿದ. ರಾಯರು ನಿನ್ನನ್ನು ನೋಡಬೇಕಂತೆ, ಜೊತೆಗೆ ತುಂಬ ಮಾತನಾಡಬೇಕಂತೆ ರಮೇಶ ಹೇಳಿದ. ನಾಳೆಗೆ ಮುಂದುವರಿಯುವುದು. ಓದಿ ಪ್ರೋತ್ಸಾಹಿಸಿ, ನಿಮ್ಮ ಅಭಿಪ್ರಾಯ ತಿಳಿಸಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.